ಕಟ್ಟಿ ಮತ್ ನೀವೊಂದು ಚಾಲು ಮಾಡು.
ಏನು ಗೀತಾಂಜಲಿ
ಸಾಂಗ್. ಅಯ್ಯಯ್ಯೋ,
ಬಾಳೆಹಣ್ಣಿಗೆ ಬಾಳೆ ದಿಂಡಿಗೆ ನಮ್ಮೂರ ಹೆಣ್ಣಿಗೆ, ಪುಷ್ಪಾಂಜಲಿ ತೊಂಡೆ ಹಣ್ಣಿಗೆ ಬಾಳೆ ದಿಂಡಿಗೆ ನಮ್ಮೂರ ಹೆಣ್ಣಿಗೆ, ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಇಲ್ಲ, ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗಲ್ಲ.
ಹೌದಾ?
ಗೀತಾಂಜಲಿ ಬಾಳೆಹಣ್ಣಿಗೆ ಬಾಳೆ ದಿಂಡಿಗೆ ನಮ್ಮೂರ ಹೆಣ್ಣಿಗೆ.
ಹೇಮವ ಹಿಂಗ್ಯಾಕ ಮಾಡ್ತಿದ್ದಿ ದಿಮಕ, ಹೇಮವ ಹಿಂಗ್ಯಾಕ ಮಾಡ್ತಿದ್ದಿ ದಿಮಕ, ಪ್ರೀತಿ ಕೊಟ್ಟ ಹೇಳಿ ಕೊಡ್ತೀನ ಬಾ, ಹುಡುಗನಿಂದ ರಾತ್ರಿ ಹೊತ್ತು ಬೆಲ್ಲ ಕೊಡ್ತೀನ ಬಾ. ಹೇಮವ ಹಿಂಗ್ಯಾಕ ಮಾಡ್ತಿದ್ದಿ ದಿಮಕ, ಹೇಮವ ಹಿಂಗ್ಯಾಕ ಮಾಡ್ತಿದ್ದಿ ದಿಮಕ, ಪ್ರೀತಿ ಕೊಟ್ಟ ಹೇಳಿ ಕೊಡ್ತೀನ ಬಾ, ಹಿಡಿಸ್ಕೊ ಮಾವ ರಾತ್ರಿ ಹೊತ್ತು ಬೆಲ್ಲ ಕೊಡ್ತೀನ ಬಾ.
ಛೇ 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 ಛಾ ಛ ಛ ಛ ಛೀ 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 ಛೀ. ಅಲ್ಲ, ಆ ಕನಕಳಂತ ಹುಡುಗಿನ ಎಲ್ರಿ ಕಾಣೋದು? ನಾನು ಕಂಡಿದ್ದೀನ್ರಿ. ಆಕಿನ ನೋಡ್ತಾ ಇದ್ರ ಒಂದು ಊರು ನೀರಿನ ಪೈಕಿ ಕುಡಿಯಲ್ಲ ಅವಳು. ಬಿಸ್ಲೇರಿ, ಮಿನರಲ್ ವಾಟ್ರು, ಚರಂಡಿ ನೀರು ಎಲ್ಲ ಕುಡಿಯೋ ಪೈಕಿ ಕಾಣ್ತಾಳ ನಮ್ಗೆ ಅವಳು. ಹ್ಮ್ ಅವನ ಹೆಂಗ ನಮ್ಮ ಕೈಯಾಗ ನೆಲೆ ನಿಂತಾಳ. ಮುಂದೆ ಏನಾದ್ರೂ ನನಗಿಂತ ಗಟ್ಟಿ ಪಾರ್ಟಿ ಸಿಕ್ಕ ಅಂದ್ರ ನನ್ನ ಬಿಟ್ಟು ಅವನ್ನ ಇಟ್ಕೊಂಡು ಜಂಪ್ ಆದ್ರೆ ಏನಪ್ಪಾ ಮಾಡೋದಂತ ನಮ್ಗೆ ಯೋಚನೆ ಆಗ್ತೈತಾ.
ಅದನ್ನ ಹಾಕು, ಎದರ್ತಾರ ನಾನು ಮಾರಿ ನೋಡಿ ಅವ್ರು. ಅದ ಲೈಟ್ ಹಾಕು. ಓ ಲೈಮನ್ ಸಾಹೇಬ್ರ, ಯಾಕ ದಾರ ನಿಂತು ಏನು ಚಿಂತೆ ಮಾಡಕತ್ತೀರಿ?
ಏನ್ ಮಾಡ್ತೀಯಲ್ಲ ಕನಕ, ರಾತ್ರಿ ಹೊತ್ತು ನಿದ್ದೆ ಬರಂಗಿಲ್ಲ.
ಹಾ
ಈ ವಯಸ್ಸಾಗ ಏನೇನೋ ಚಿಂತೆ.
ಹಾ? ಈ ವಯಸ್ಸಿನಾಗ ಅಂತ ಚಿಂತೆ ನಿನಗೇನೈತಿ ಮಾಮ?
ನಿನ್ನಂತವಳ ಕೈ ಹಿಡಿದ ಮೇಲೆ ಚಿಂತೆ ಹತ್ತಿದ್ದು ಒಂದ ಎರಡ ಕಾಂತ, ನೂರಾ ಚಿಂತೆ ಹತ್ತಾವ. ಹೆಂಗ್ ಹೇಳಿ ನಿನಗೆ ಅಂತ ನನ್ನ ಮನಸ್ಸಿನಾಗ ಇಟ್ಕೊಂಡು ಕೊರ್ಗಾಕತಿ ನೋಡ.
ಮಾಮ, ಮನಸ್ನಾಗ ಚಿಂತೆ ಇಟ್ಕೊಂಡಾಗ ಎಲ್ಲ ಕೊರಗಾಕ್ ಹೋಗ್ಬಾರ್ದು. ಅದೇನಂತ ನನ್ನ ಮುಂದೆ ಹೇಳಬಾರ್ದು.
ನಿನ್ ಮುಂದೆ ಹೇಳಿದ್ರ ನೀನೇನಾದ್ರೂ ಬಂದ್ ಮಾಡಂಗಿದೇನೆ ಚಿಂತೆ ಸಮಸ್ಯೆನ?
ಏನ ನಾ ಯಾಕ ಮಾಡ್ಲಿ ನಿಂದು ಚಿಂತಿನ?
ನೀನ್ ಮಾಡ್ಬೇಡ, ನಾ ಮಾಡ್ತೀನ. ನನಗೆ ಗೊತ್ತಾಯ್ತು ಮಾಡೋದು, ನಾನು ಮಾಡ್ತೇನೆ.
ಹ್ಮ್
ನೀನ್ ಯಾಕೆ ಯೋಚನೆ ಮಾಡ್ತಿ? ಚಿಂತೆಪ್ಪ ಏನಾದ್ರೂ ಸೊಲ್ಯೂಷನ್ ಕೊಡ್ತೀಯಾ ಅಂತ ಹೇಳ್ದೆ ನಾನು.
ಮಾಮ, ನಿಂದು ನೀ ಮಾಡುದ, ನಿಂದು ನೀ ಮಾಡಬೇಕು.
ನಿಂದು ನಾನೇ ಮಾಡ್ತೀನಿ, ನಂದು ನಾನ್ ಮಾಡಲ್ಲ, ನಿಂದೆ ನಾನ್ ಮಾಡ್ತೇನೆ.
ಚಿಂತಿನ ಚಿಂತಿನ ಬೇಡ ಬೇಡ, ನಿಂದು ನೀ ಮಾಡು ಚಿಂತಿನ, ನಂದು ನಾವು ಮಾಡ್ತೀನಿ. ಹಾಗಾದ್ರೆ ಈ ಚಿಂತಿನ ನೀವು ಮಾಡ್ತೀವಿ ಅಂದ್ರೆ ಏನ್ ಮಾಮ, ನಿನಗ ನನ್ನ ಮೇಲೆ ಭರವಸೆ ಇಲ್ಲ ಅಂದಂಗ ಆತು ಬಿಡು.
ಅಲ್ಲ ಕಣ, ನಿನ್ ಮೇಲೇನೋ ನಂಬಿಕೆ ಐತೆ, ಆದ್ರೆ ಸ್ವಲ್ಪ ಅನುಮಾನ ಐತ್ ನೋಡ.
ಹ್ಮ್ ಏನು ನಿನಗ ಸ್ವಲ್ಪ ಅನುಮಾನ ಐತೆ ಅಂದ್ರೆ ಏನ್ ಮಾಮ, ನಿನಗ ಒಟ್ಟ ನನ್ನ ಮೇಲೆ ನಂಬಿಕೆ ಇಲ್ಲ ಅಂದಂಗ ಆತು ಬಿಡು.
ನಂಬಿಕೆ ಏನೋ ಐತೆ, ಆದ್ರೆ ಸ್ವಲ್ಪ ಅನುಮಾನ ಐತೆ. ನಮ್ಮ ಬಲಗೈಗಿರೋ ಬ ಬಲಗೈಗಿರೋ ಭರವಸೆ ಎಡಗೈಗಿರಂಗಿಲ್ಲ, ಎಡಗೈಗಿರೋ ಭರವಸೆ ಬಲಗೈಗಿರಂಗಿಲ್ಲ. ಹೆಂಗ್ ನಂಬೋದು ಅಂತ ತಲೆಗಿಲ್ ಕೂದಲೆಲ್ಲ ಉದ್ರಾಕತ್ತಾವ ನನಗ.
ಓ ಹೋ ಹೋ ಹೆಂಗನ ಅರ್ಥ ಆತ್ ಬಿಡು. ನಿನ್ನ ಚಿಂತೆ ಏನೈತೆ ಅಂತ ನನಗೀಗ ಅರ್ಥ ಆತ್ ನೋಡು ಮಾಮ.
ಏನದ
ಚಿಂತೆ ಮಾಮ, ನಿನ್ನ ಚಿಂತೆ ಏನೈತೆ ಅಂತ ಹೇಳಿ.
ಚಿಂತೆ? ನಿನ್ನ ಹಿಂದೆ ಅಳ್ದು ಅಳ್ದು ಚಿಂತೆ ಬಂದಿದ್ದು ಒಂದ ಎರಡ ಅಂತದ್ರಲ್ಲೂ ನಾನು ಯೋಚನೆ ಮಾಡ್ತಾ ಇದ್ದೀನಿ. ನನ್ನ ಕೈ ಕೊಟ್ಟು ಯಾವನಾದ್ರೂ ಪ್ರೇಮಲೋ ಪ್ರೇಮಲೋಕದ ರವಿಚಂದ್ರನ್ ತರ, ನಮ್ ಸುದೀಪ್ ತರ ಯಾರಾದ್ರೂ ಬಂದು ಆರ್ಸ್ಕೊಂಡು ಹೋದರೆ ನನ್ ಗತಿ ಏನು ಅಂತ.
ಏನಂತ? ಅಲ್ಲಿ ಕೆಂಚು ಮಾವ, ಮನ್ಯಾಗ ಏನೋ ಔಷಧ ಐತಿ ಕರೆ, ಆದ್ರ ನಮ್ಮ ಅವ್ವ ಮಾತು ಕೇಳ್ಬೇಕು. ನಮ್ಮ ಅವ್ವ ಒಂದ ಮಾತು ಕೇಳಿದ್ರೆ ಸಾಕು, ನಮ್ಮ ಅವ್ವ ಕೊಡೋದ್ರ ಔಷಧಿ ಕೊಟ್ಟು ಬಿಡ್ತೀನಂತೆ.
ಲೇ ಕನಕ, ನಿಮ್ಮವ್ವ ಒಪ್ತಿದ್ರ ನೀನು ನನ್ಗೆ ಹಾಕಂಗಿಲ್ಲೇನು?
ಹಾ ಅಯ್ಯ
ಏ ಅಲ್ಲ, ಆಗಂಗಿಲ್ಲೇನು?
ಏನ
ಅಲ್ಲ, ಆಗಂಗಿಲ್ಲ ಅಂದ್ರೆ ಗ್ರಾಮರ್ ಮಿಸ್ಟೇಕ್.
ಏನ ಕೇಳದ ಹಿಂಗ ಬಾಯಾಗ ಮಣ್ಣು ಹಾಕ್ಲಿ, ಅದನ್ನ ಎಷ್ಟ್ ನಂಗೆ ಆಗೋದಿಲ್ಲ, ನಾನು ನಂಗೆ ಆಗೋದಿಲ್ಲ, ನಾನು ಎಷ್ಟು ಗ್ಯಾಪ್ ಕೊಡ್ತಿ ಹಂಗಲ್ಲ ದೋಸ್ತ ನಾ ಹೇಳೋದು.
ಆಗಂಗಿಲ್ಲ. ಮದುವೆ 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 ಗ್ಯಾಪ್ ಗ್ಯಾಪ್ ಅಲ್ಲಿ ಸುಖ ಇದೆ, ನಿಧಾನಕ್ಕೆ ಮಾಡ್ಬೇಕು. ದಬ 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 ಮಾಡ್ದ ಅಂದ್ರೆ ಏನೂ ಇಲ್ಲ.
ಏನು ನಿಧಾನಕ್ಕೆ ಮಾಡೋದು? ನಿಧಾನಕ್ಕೆ ಮಾಡೋದು ಏನದು? ಓಯ್, ನಿಧಾನಕ್ಕೆ ಏನದು ಮಾಡೋದು?
ಊಟ
ಹೌದು ಮಾಮ, ಏನ ಮಾಡಿದ್ರು ನಿಧಾನವಾಗಿ ಮಾಡಬೇಕು. ಊಟ ಫಾಸ್ಟ್ ಮಾಡಿದ್ರ ಕೆಲಸ ಕಡತ್ತೆ, ಅದ ಊಟ.
ಪಾಸ್ ಮಾಡ ಸಿಕ್ ಅಲ್ಲಲ್ಲ, ಪಾಸ್ ಮಾಡಿದ್ರ ಸಿಕ್ಕಡ್ ಸಾಯ್ತಿ.
ಏನು ಹೌದನ ಮಾಮ?
ಊಟ
ಮಾಮ ಮಾಮ, ನಿನ್ನ ಎಷ್ಟು ದ್ವಾರದೈತಿ ಮಾಮ, ನಿನ್ನ ಮನಸ್ಸು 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 ಮನಸ್ಸು
ನೀನ್ ಯಾವಾಗ ನೋಡ್ದೆ ನೋಡ್ಬೇಕಂತ ಹೇಳಿ ಮನಸ್ಸ ಅದೆಲ್ಲರದು ದೊಡ್ಡ, ನಿಂದು ದೊಡ್ಡವು ಮನಸ್ಸು ಆ ದೊಡ್ಡ.
ಏನ ನನ್ ಯಾವಾಗ ಅರ್ಧ ಐತಿ ಆದ್ರ ಏನ ಮಾಮ, ನಿಂದು ಮಾತ್ರ ಬಾಳ ಅಂದ್ರೆ ಬಾಳ ಚಂದ ಐತಿ ಮಾಮ.
ಮತ್ತೆ ನೀನ್ ಯಾವಾಗ ನೋಡ್ದೆ?
ನಿನ್ನ ಮಾರಿ
ಮಾರಿ ನಿಂದು ಚೆನ್ನಾಗೈತೆ.
ನಂದು ಚಂದ ಐತ ನನಗೆ ಗೊತ್ತೈತಿ. ನಾ ಹೇಳ್ಕತ್ತಿದ್ದು ಹಂಗಲ್ಲ, ಮನ್ಯಾಗ ನಾಲ್ಕು ಮಂದಿ ಹಿರಿಯರ್ ಅದಾರ, ಅವ್ರು ಸ್ವಲ್ಪ ಕೇಳ್ಬೇಕಲ್ಲ, ಅನ್ನ ಹಿಂಗ ಹೇಳಕತ್ತೀನಿ ನಿನಗ.
ಹಂಗಂದ್ರ ನಿಮ್ಮ ಅವ್ವ ಅಪ್ಪ ಅವ್ರಿಗೂ ನನ್ನ ನಿನ್ ಲಗ್ನ ಆಗಂಗಿಲ್ಲ ಅಂದಂಗಾಯ್ತು ಫೈನಲ್. ಮತ್ತೆ ಮುಂದೆ ಏನ್ ಮಾಡೋಣ?
ಅಲ್ಲ, ಪಕ್ಷ ಬದಸಾಕ ನನ್ನೇನು ಜಮಖಂಡಿ ಶ್ರುತಿ ಚಿಮಲ್ ಭಾಗ್ಯ ಮಾಡೇನ? ಅಲ್ಲ, ನನ್ನ ನಾ ರಾಜಕಾರಣ ಮಾಡ್ತೀನಲ್ಲ ಪಕ್ಷ ಬದಸಾಕ.
ಯಾ ರಾಜಕೀಯ ಮಾಡ್ತಿದ್ಯಾ ಅಂತಾನೆ ನಾನು ಹೇಳ್ತಾ ಇರೋದು.
ಹಾ
ನೀನ್ ರಾಜಕೀಯ ಮಾಡಿ ಎಲ್ಲಾದ್ರೂ ಪಕ್ಷ ಬದಲಾಯಿಸಿದ್ರೆ ನಾನ್ ಯಾವಾಗ ಹಿಡ್ಕೊಂಡು ಹೋಗ್ಲಿ ಅಂತ.
ಹಾ ಅಂದ್ರ ಒಟ್ಟ ನಿನಗ ನನ್ನ ಮೇಲೆ ಭರವಸೆ ಇಲ್ಲ ಅಂದಂಗ ಆತ.
ಏ ಭರವಸೆ ಏನೋ ಐತೆ ಕನಕ, ಆದ್ರೆ ಅನುಮಾನ ತುಂಬಾ ಬಲವಾಗಿದೆ.
ಹಾ ಅಲ್ಲ ದೋಸ್ತ, ಪ್ರೀತಿಯಾಗ ನಂಬಿಕೆ ವಿಶ್ವಾಸ ಭರವಸೆ ಇರ್ಬೇಕಂತ ಹಿರಿಯರು ಹೇಳ್ತಾರೆ. ನಿನಗಿದ ಮೂರು ಇರ್ಲಕ್ಕಂದ್ರೆ ಏನು ಮುಂದೆ ನಿನ್ನ ದಾರಿ ನಿನಗ, ನನ್ನ ದಾರಿ ನನಗ.
ಏ ಏ ಕನಕ ಬಾಯಲ್ಲಿ ನಾ ಹಂಗೆ ಹೇಳಿಲ್ಲ ನಿನಗ.
ಮತ್ತೆ ಹೆಂಗ್ ಹೇಳಿದಿ?
ನಿನ್ನ ಮಾಲ ನನಗೆ ಭರವಸೆ ಐತೆ.
ಹಾ
ನಾನ್ ಬಂದು ಅಟ್ಟಿತಾವ ನಿಮ್ಮ ಅಮ್ಮನ ಹತ್ರ ಮಾತಾಡ್ತೀನಿ.
ಹಾ
ನಿಮ್ಮವ್ವ ಒಪ್ಪಿದ್ರೆ ನಿಮ್ಮವ್ವ ಒಪ್ಪಿದ್ರೆ ಮುಂದೆ ಏನ್ ಮಾಡೋಣ?
ಆ ಬಿಡು, ನೀ ಮೊದಲು ನಮ್ಮ ಹೊಟ್ಟಿ ತಲೆ ಬಂದ್ ನಮ್ಮ ಅವ್ವನ ಕೇಳು. ನಮ್ಮ ಅವ್ವ ಒಪ್ಪಿದಪ್ಪ ಅಂದ್ರೆ ಸಾಕು, ಮರ್ದಿನ ಬಿಗಿದು ಬಿಡು.
ಬಿಗಿ ಬಿಡು. ಏನ್ ಬಿಗಿಯದ ಅದು?
ಅಯ್ಯಯ್ಯ, ನಮ್ಮ ಅವ್ವ ಬಂದ್ ಕೇಳ್ತೀನಿ ಅಂದಲ್ಲ, ಚಿಂತೆ ಐತಿ ಅಂದಲ್ಲ, ಅದಕ್ಕೆ ನನ್ನ ಕೊಳ್ಳಿಗೆ ಕರಮನಿ ಸರ ಬಿಗಿದು ಬಿಡು ಅಂದೆ.
ಬಿಗಿಯೋದ ಏನ್ ಬಿಗಿಯೋದು ಅರ್ಥ ಆಗ್ಲಿಲ್ಲ.
ತಾಳಿ ಹಾ ಬ್ಯಾರೆ ತಿಳ್ಕೊಬೇಡ, ತಾಳಿನ ಬಿಗಿ.
ತಾಳಿ ನಾನ್ ಬೇರೆ ಬಿಗಿಯೋದು ಅನ್ಕೊಂಡಿದ್ದೆ. ಸರಿ ಆಯ್ತು, ಹಂಗೆ ಮಾಡ್ತೀನಿ, ಬಿಗಿತೀನಿ.
ಏನ ಏನ್ ಹಿಂಗ ನಾ ಬ್ಯಾರೆ ವಿಚಾರ ಮಾಡಕತ್ತಿದ್ದೆ.
ತಾಳಿ ವಿಚಾರ ಮಾಡೋದ್ರಲ್ಲಿ ಬುದ್ಧಿ ಓಡಿಸ್ಬೇಕು. ಎಲ್ಲಿ ಓಡಿಸ್ಬೇಕು ಅಲ್ಲೇ ಓಡಿಸ್ಬೇಕು.
ಕರೆಕ್ಟ್ ಓಡಿಸ್ಬೇಕು ಬುದ್ಧಿ.
ಈಗ ಒಂದು ಮಾತು ಹೇಳ್ತಾನೆ, ಓಡಿಸ್ತೀನಿ. ಇವಾಗ ಒಂದು ಮಾತು ಹೇಳ್ತಾನೆ.
ಹಾ ಏನು?
ಚೆನ್ನೈಯವ್ರು ಯಾವಾಗಲೂ ಟಾಪಲ್ಲಿ ಇರ್ತಾ ಇದ್ರು. ಯಾಕ?
ಯಾಕ?
ಫಿಕ್ಸಿಂಗ್ ಮಾಡ್ಕೊಂಡು ಫಿಕ್ಸಿಂಗ್ ಮಾಡ್ಕೊಂಡು ಚೆನ್ನೈಯವ್ರು ಟಾಪಲ್ಲಿ ಇರ್ತಾ ಇದ್ರು.
ಯಾರು ಇದ್ದಿದ್ರ? ಹೌದು.
ಈ ಸರಿ ಎಷ್ಟನೇ ಸತಿ ಇದ್ದಾರೆ?
ಈ ಸಲ ಹೊಯ್ಕೊಂತ ಹೊಂಟವ ಅವ್ರದ್ದು ಯಾಕೆ ಮಾತಾಡ್ತಿ?
ವೈಕೊಂತ ಹೊಂಟವಲ್ಲ, ನೂರ ಇಪ್ಪತ್ತು ಹೊಡೆಯಕ್ಕಾಗ್ತಿಲ್ಲ, ನೂರ ಮೂರಕ್ಕೆ ಔಟ್ ಆಗ್ಯಾರ.
ಹೊಂಟವ ಅದ ಹೊಯ್ಕೊಂತ ಹೊಂಟವ ಮುಗೀತ.
ಯೋಚನೆ ಮಾಡ, ನೀನ್ ಯೋಚನೆ ಮಾಡ್ಬೇಕು.
ನಾಯ
ಕಾಚಲಿಗೆ ಬೆಂಗಳೂರು ದೇಖನಿಕೋ,
ಹೊಕ್ಕರ್ರೆ
ಕಾಚಲಿಗೆ ಬೆಂಗಳೂರು ದೇಖನಿಕೋ, ಬೆಂಗಳೂರು ಸಾವುಕಾರ ಮಾಲೀಕ ಮುಜೆ ಅಂದರ್ ಬುಲಾಯ ದರ್ವಾಜಾ ಲಗಾಯ.
ಹೌದ
ಬೆಂಗಳೂರು ಸಾವುಕಾರ ಮಾಲೀಕ ಮುಜೆ ಅಂದರ್ ಬುಲಾಯ ದರ್ವಾಜಾ ಲಗಾಯ. ಅಂದರ ಮಂತ್ರ ಕೋಪ ಟಣಕ ಮಣಕ ಟಿಕ್ಕ, ಅಂದರ ಮಂತ್ರ ಕೋಪ ಟಿಣಂಗ ಮಣಕ ಟಿಕ್ಕ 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 ಟಿಕ್ಕ.
ಹೌದ. ನಾನ್ ನಿಮಗ್ರ ಯಾವತ್ತು ಟಿಷ ಟಿಷನ ಸಿ ಎಸ್ ಪುಗ್ಗ ಮಾರ್ಕೊಂಡ ಯಾಕೆ ಬರ ಹೋಗ್ಕೊಟ್ಟು ಹೋಗೋದವನ.
ಯವ್ವ, ನಿನ್ನ ಮಾತು ಕೇಳಿ ಸಿ ಎಸ್ ಕೆ ಈ ಸರಿ ಪ್ಲೇ ಆಫಿಗೆ ಬಂದಿಲ್ಲ ಅಂದ್ರ ನಿನ್ ಫೋನ್ ಮಾಡಿ ಹೇಳ್ತಾನ, ಫೋನ್ ಮಾಡಿ ಹೇಳ್ತಾನ, ನಿನ್ನ ಬಾಯಿ ಸೇಬಿದ್ದಂಗೈತಾ ಅಂತ.
ಏನ ಏನಂದೆ? ಏನ್ ಹೇಳ್ತಿ ಫೋನ್ ಮಾಡಿ? ಯವ್ವ ಮಾಮ ಮಾಮ ನೀ ಇಲ್ಲದಿ ಮಾಮ, ನೀ ಇಲ್ಲದಿ ನನಗ ಬ್ಯಾಡ. ಅಲ್ಲಿ ಇಟ್ಕೋಬೇಡ, ಇಟ್ಕೊಳಂಗಿತ್ತಂದ್ರ ಇಲ್ಲಿ ಇಟ್ಕೋ, ಎಲ್ಲ ಕಿತ್ ಹೋಗಿ ನಿನ್ನ ಇಟ್ಕೊಳಂಗ ಇಟ್ಕೋತ ನೀವು.
ನಿಮ್ಮ ಅವ್ವನ ಹತ್ರ ಬಂದ್ ಮಾತಾಡ್, ನಿಮ್ಮ ಅವ್ವನ ಹತ್ರ ಬಂದ್ ಮಾತಾಡ್ತೀನಿ.
ಹಾ
ಈ ಸ ತಂಪಾದ ವಾತಾವರಣದಲ್ಲಿ ಏನಿಲ್ವಾ ಮತ್ತೆ?
ಇದು ತಂಪ, ಇದೆ ಎಲ್ಲಿ ಮುಗಿದ ಬರಕತ್ತ ತಂಪಾದ ವಾತಾವರಣ ಅಂತ
ನೀನ್ ಅಷ್ಟು ಹೀಟಲ್ಲಿದ್ದೀ ಬೇ, ಹೀಟಲ್ಲಿದ್ಯಾ, ಅದಕ್ಕೆ ಸೋರಾಕತ್ತದ. ಯೋಚನೆ ಮಾಡು, ಒಡ್ಸ್ಕೊ ಒಂದ್ಸಾರಿ ಸರಿ ಹೋಗ್ತಿ.
ಹೀಟಿನ ಸುದ್ದಿ ದೋಸ್ತ
ಹೀಟಲ್ಲಿದ್ಯಾ?
ನಂದು ಕೇಳ, ಹೀಟಿನ ಸುದ್ದಿ ಒಟ್ಟ ಎತ್ತ ಬೇಡ.
ನಾವು ಹೀಟಲ್ಲಿದ್ದೀವಿ.
ನೋಡ್.
ಮುಟ್ಟಿದ್ರೆ ಸಾಕು, ಮುಟ್ಟಿದರೆ ಸಾಕು, ಮುಟ್ಟಿದರೆ ಸಾಕು, ಗಂಗಮ್ಮೆಂದು ಏರಲು ಮನಸ್ಸು ಕಾದಿದೆ ಆಪತ್ತು.
ಹ್ಮ್
ಚುಮ್ ಚುಮ್ ಆ, ಚುಮ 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 ಚುಮ. ಹ, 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 ಹ.
ಮಾಡಿ ನೋಡ್ರೆ ಸಾಕು, ಮತ್ತ ನಿನ್ನ ಮೇಲೆ ಲವ್ ಶುರುವಾಗತ್ತ. ಬಿತ್ತಿ ಬಿತ್ತಿ ಬಾತರು ಮಲ್ಲಿ ಲವಲ್ಲಿ ಬಿತ್ತಿ ಲವಲ್ಲಿ ಬಿತ್ತಿ ಗಿಟ್ಟಿ ಗಿಟ್ಟಿ ಬಾಸೆ ಕಿಸನೆ ಗೆದ್ದೆ ಕಿಸನೆ ಗೆದ್ದೆ ಬಾಯೆಲ್ಲ ಮತ್ತೆ ಮೈಯೆಲ್ಲ ಸೊತ್ತೆ ಇನ್ನೆಲ್ಲಿ ನಿಂತೆ ಬೇಬಿ ಬಿತ್ತಿ ಬಿತ್ತಿ ಬಾತರು ಮಲ್ಲಿ ಲವಲ್ಲಿ ಬಿತ್ತಿ ಲವಲ್ಲಿ ಬಿತ್ತಿ.
ಮಾಡುವ ಮತ್ತೆ ಲವ್ ಲವ್ ಮಾಡು.
ಏನೈತಿ?
ಏನೈತಿ ಒಳಗಡೆ? ಏನೈತಿ?
ಅದು ಬೇರೆ ಐತಿ,
ಏನೈತಿ ಒಳಗಡೆ? ಏನೈತಿ?
ಬೇರೆ ಐತಿ.
ಹುಬ್ಬಳ್ಳಿಯಾಗಿಲ್ಲದು, ಧಾರವಾಡ ಇಲ್ಲದು, ಮಗ ಮಗ ಏನೈತಿ ಅಂತ ಏನೈತಿ?
ಹೌದಾ? ಆಹಾ.
ಮಗ ಮಗ ಏನೈತಿ ಅಂತ ಏನೈತಿ? ಏನೈತಿ ಒಳಗಡೆ? ಏನೈತಿ? ಏನೈತಿ ಒಳಗಡೆ? ಏನೈತಿ?
ಮಾತು ಆಡಿದರೆ ಮುತ್ತು ಒಡೆದರೆ ಮರಳಿ ಬರುವುದಿಲ್ಲ, ಅದು ಬ್ಯಾರೆನ ಐತಿ, ಅದು ಬ್ಯಾರೆನ ಐತಿ.
ಹೌದ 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 ಹೌದ.
ಏ ಮಾತು ಆಡಿದರೆ ಮುತ್ತು ಒಡೆದರೆ ಮರಳಿ ಬರುವುದಿಲ್ಲ, ಅದು ಬ್ಯಾರೆನ ಐತಿ, ಅದು ಬ್ಯಾರೆನ ಐತಿ, ಅದು ಬ್ಯಾರೆನ ಐತಿ, ಅದು ಬ್ಯಾರೆನ ಐತಿ ನೋಡ್ಲೆ.
ಬ್ಯಾರೆ ಬ್ಯಾರೆ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ.
ಹೌದಾ?
ಓಣಿ ಹಿಡಿದು ನಾ ಬರುವಾಗ ಹಳ್ಳ ಹೊಡಿತಿದ್ದಿ ನಿಂತ ಕಿಟಕ್ಯಾಗ, ಓಣಿ ಹಿಡಿದು ನಾ ಬರುವಾಗ ಹಳ್ಳ ಹೊಡಿತಿದ್ದಿ ನಿಂತ ಕಿಟಕ್ಯಾಗ.
ಆಹಾ. ಓ
ಮನಸಾತ ನಿನ್ನ ಮ್ಯಾಗ
ಯಾಕ
ಲಗ್ನ ಆಗುದು ಯಾವಾಗ?
ಮಾಡು ಇನ್ನೊಂದು ಈಗ ಐತತ್ತ ಹುರುಪು, ಈಗ ಕಟ್ಟದ ಕಡೆಗೆ ಆಗ್ಬಿಡ್ತೀನಿ. ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಮನಸ್ಸು ನಿನದಯ್ಯ, ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಕನಸೇ ನೀನಯ್ಯ. ಓಣಿ ಹಿಡಿದನ ತರುವಾಗ ಅಳ ಹೊಡಿತಿದ್ದಿ ನಿಂತ ಕಿಡಿಕ್ಯಾಗ, ಓಣಿ ಹಿಡಿದನ ಬರುವಾಗ ಅಳ ಹೊಡಿತಿದ್ದಿ ನಿಂತ ಕಿಡಿಕ್ಯಾಗ. ಮನಸ್ಸಾತು ನಿನ್ನ ಮ್ಯಾಲ, ಕನಸಾತು ನಿನ್ನ ಮ್ಯಾಲ. ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಕನಸೇ ನೀನಯ್ಯ, ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಮನಸ್ಸೇ ನೀನಯ್ಯ.
ಹಗಲು ರಾತ್ರಿ ಕುಟ್ಟಿ ಕುಟ್ಟಿ ಕುಟ್ಟ ಬಂತ ಹೆಸರು ಕೊಟ್ಟಿ ಕೊಟ್ಟಿ ಸಣ್ಣಗಾಯ್ತು ಜೀವ, ಈ ದೇಹದಾಗ ಉಳಿಯಲಿಲ್ಲ ಕಾವ, ಈ ದೇಹದಾಗ ಉಳಿಯಲಿಲ್ಲ ಕಾವ. ಹಗಲು ರಾತ್ರಿ ಕುಟ್ಟಿ ಕುಟ್ಟಿ ಕುಟ್ಟ ಬಂತ ಹೆಸರು ಬೇಕು, ಕುಟ್ಟಿ ಕುಟ್ಟಿ ಸಣ್ಣಗಾಯ್ತು ಜೀವ, ಈ ದೇಹದಾಗ ಉಳಿಯಲಿಲ್ಲ ಕಾವ, ಈ ದೇಹದಾಗ ಉಳಿಯಲಿಲ್ಲ ಕಾವ. ಮಾಸ್ಟ್ರೇ
ತಡಿ ತಡಿ, ನಂದೊಂದು ಐತಿ, ನಿಂದ ಆಟ ಎಬ್ಸ ನೀ ತಿಂಡಿ ನಂದ್ರ ಎಬ್ಸ ಮತ್ತ.
ಎಬ್ಸ ಎಬ್ಸ ಜಾಡ್ಸ ಜಾಡ್ಸ ಜಾಡ್ಸ.
ತಡಿ ಮತ್ತ ತಡಿ. ಗುಮ್ಮರ ಗುಮ್ಮರ ಸಂದಗಾಕಿ ಗುಮ್ಮರ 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 ಸಂದಗಾಕಿ ಗುಮ್ಮರ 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 ಸಂದಗಾಕಿ ಗುಮ್ಮರ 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 ಸಂದಗಾಕಿ ಗುಮ್ಮರ. ಬಿಡು ಮತ್ತೆ ಅಲ್ಲಿಗೆ ಹೋಗಿ ಒಳ್ಳ ಮರ.
ಹಾ ಕನಕ, ನಿಮ್ಮ ಅವ್ವನ ಹತ್ರ ಬಂದು ಮಾತಾಡ್ತೀನಂತ.
ಹಾ ಹಾ
ಈ ತಂಪಾದ ವಾತಾವರಣದಲ್ಲಿ ಏನಿಲ್ವಾ ನನ್ಗೆ?
ಐತಿ ಮಾವ ಐತಿ.
ಕೊಡು ಮತ್ತ.
ಚಾಲು ಮಾಡ.
ಹತ್ತ. ಹುಡುಗಿ ನಿನ್ನ ಮಾರಿ ನೋಡಿ ಐಶ್ವರ್ಯ ನೆನಪಿ ಬರ್ತಾಳ, ಹುಡುಗಿ ನಿನ್ನ ಡ್ಯಾನ್ಸ್ ನೋಡಿ ರಮ್ಯಾರ ರೀತಿ ಬರ್ತಾಳ.
ಏ ಹುಡುಗಿ ಹಿಂಗಕ ಮಾಡ್ತಿದ್ದಿ ಭೀಮಕ, ಪ್ರೀತಿ ಪಾಠ ಹೇಳಿಕೊಡ್ತಿ ಬಾ, ಏ ನಿಂಗೆ ಬಿಲ್ಲಿ ರಾತ್ರಿಗೆ ಬೆಲ್ಲ ಕೊಡ್ತಿ ಬಾ. ಏ ಆ ಆ ಓ ಹುಡುಗಿ ನಿನ್ನ ಮಾತು ನೋಡಿ ತಾರಾಳ ನಿಂತು ಕೊಟ್ಟಳ, ಹುಡುಗಿ ನಿನ್ನ ಡ್ಯಾನ್ಸ್ ನೋಡಿ ಐಶ್ವರ್ಯ ನಿಂತು ಕೊಟ್ಟಳ. ಏ ಹುಡುಗಿ ಹಿಂಗಕ ಮಾಡ್ತಿದ್ದಿ ಭೀಮಕ, ಏ ಹುಡುಗಿ ಹಿಂಗಕ ಮಾಡ್ತಿದ್ದಿ ಭೀಮಕ, ಪ್ರೀತಿ ಪಾಠ ಹೇಳಿಕೊಡ್ತಿ ಬಾ, ಏ ನಿಂಗೆ ಬಿಲ್ಲಿ ರಾತ್ರಿಗೆ ಬೆಲ್ಲ ಕೊಡ್ತಿ ಬಾ. ಏ ಆ ಆ ಆ
ಮಾತ್ರ
ಮನಸ್ಸಲ್ಲೂ ನೀನೆ.
ನಂಗ್ ನೆನಪು ಬರಲ್ಲ. ಮನಸ್ಸು ಮನಸ್ನಾಗ ಈ ಊರ್ ಸು ಈ ಊರ್ ಸುದ್ದಿ ಹತ್ತುಲ್ಲ.
ಬಾಯ್ ಬಾಯ್.